ನಿನ್ನೆ ಸುಮಾರು ಒಂದು ಸೆವೆನ್ ತರ್ಟಿಯನ್ನು ಸೆವೆನ್ ಫಾರ್ಟಿ ಫೈವ್ಗೆ ಅಲ್ಲಿ ಸಮಯದಲ್ಲಿ ಧನಂಜಯ ಮತ್ತು ಕಂಜಾನೆ ಮತ್ತು ಕಿತ್ತಾಟ ಸ್ಟಾರ್ಟ್ ಆಗಿರುತ್ತೆ ಅದು ಊಟದ ಸಮಯದಲ್ಲಿ ಧನಂಜಯಗೆ ಊಟ ಮಾಡಿಸೋ ಸಮಯಲ್ಲಿ ಕಂಜನ್ನು ಹಿಂದ್ಗಡೆ ಇರ್ತಾರೆ ಅವನಿಗೂ ಊಟ ಮಾಡ್ಸೋಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಸಡನ್ನಾಗಿ ಧನಂಜಯ ಟರ್ನ್ ಆಗಿಬಿಟ್ಟು ಕಂಜನ್ ಮೇಲೆ ಕಿತ್ತಾಟಕ್ಕೆ ಬೀಳ್ತಾರೆ ಸೊ ಹಾಗೆ ಅದು ಮುಂದ್ಗಡೆ ಅದನ್ನು ಓಡಿಸ್ಕೊಂಡು ಹೋಗುತ್ತೆ ಮುಂದ್ಗಡೆ ಓಡಿಸ್ಕೊಂಡು ಹೋಗಿರೋದನ್ನು ಗಂಜನ್ ಆನೆ ಮುಂದ್ಗಡೆ ಹೋಗುತ್ತೆ ಧನಂಜಯ ಹಿಂದ್ಗಡೆ ಕಂಜನ್ ಆನೆ ಮೇಲೆ ಇರುವಂಥ ಕ ಇವನು ಕಾವಾಡಿ ಕೆಳಗಡೆ ಬೀಳ್ತಾನೆ ಕೆಳಗಡೆ ಬಿದ್ದಾಗ ಕೆಳಗಡೆ ಜಿಗಿತಾನವನು ಆ್ಯಕ್ಚುಲಿ ಜಂಪ್ ಮಾಡ್ತಾನೆ ಇದಕ್ಕೆ ಅವನು ಕೂತ್ಕೊಳ್ಳೋಕ್ಕಾಗಲ್ಲ ಹೋಗೋ ರಬ್ಸಕ್ಕೆ ಹಾಗಾಗಿ ಧನಂಜಯ ಮೇಲಿನಂಥ ಕವಾಡಿ ಮೇನ್ ರೋಡ್ ತಲುಪುವಷ್ಟರಲ್ಲಿ ಅದನ್ನು ಕಂಟ್ರೋಲ್ ಮಾಡಿ ವಾಪಸ್ ತಲುಪ್ತಾ ಇರ್ತಾನೆ ಮತ್ತು ಇವು ಎಲ್ಲ ಏನು ಪಳಗಿಸಿರೋ ಆನೆ ಆಗಿರೋದ್ರಿಂದ ಜನರಿಗೆ ಇದು ಇದರಿಂದ ಯಾವುದೇ ಇಲ್ಲ ಇದು ಒಂದು ಕ್ಯಾಂಪಲ್ಲಿ ನಡೆಯುವಂಥ ಸರ್ವೇ ಸಾಮಾನ್ಯ ಬಿಹೇವಿಯರ್ಸು ಎರಡು ಮೇಲ್ ಎಲ್ಮೆಂಟ್ಸನ್ನು ನಾವು ಜೊತೆಗೆ ಇದು ಯಾವಾಗಲೂ ಕಿತ್ತಾಡ್ಕೊಳ್ಳೋ ಅಂಥದ್ದು ಸರ್ವೇ ಸಾಮಾನ್ಯ ಇದು ಸಿಟಿ ಮಧ್ಯಲ್ಲಿ ಕ್ಯಾಂಪಲ್ಲಿ ಇರೋದರಿಂದ ಸ್ವಲ್ಪ ಇದು ಆಗಿದೆ ಹೈಲೈಟ್ ಆಗಿದೆ ಬಿಟ್ಟರೆ ಜನರು ಆತಂಕ ಪಡೋ ವಿಷಯ ಏನೂ ಅಲ್ಲ ಯಾವ ಬಿಹೇವಿಯರ್ಸು ಚೇಂಜ್ ಆಗಿಲ್ಲ ಸೊ ಅದು ಮೇಲ್ ಎಲಿಫೆಂಟ್ಸ್ ಕಿತ್ತಾಡ್ಕೊಳ್ಳೋದು ಕಾಮನ್ ಕ್ಯಾಂಪಲ್ಲಿ ಹಾಗೆ ಅದೇ ಥರ ಕಿತ್ತಾಡ್ಕೊಂಡಿದೆ ನಾವು ನಿನ್ನೆನೂ ವೆರಿಫೈ ಮಾಡಿದ್ದೀವಿ ಇವತ್ತು ಮಾರ್ನಿಂಗ್ ವೆರಿಫೈ ಮಾಡಿದ್ದೀವಿ ಅದಕ್ಕೆ ಯಾವುದೇ ಮದ ಇಲ್ಲ ಈ ಫುಡ್ಡನ್ನು ತಿಂದಾಗ ಚೆನ್ನಾಗಿ ಹುಡುಗಿ ಇಲ್ಲಿ ಸಿಗ್ತಾ ಇರುವಾಗ ತಿಂತಾ ಇರುತ್ತಲ್ಲ ಅವಾಗ ಆಟೋಮೆಟಿಕ್ ಸ್ವಲ್ಪ ಗತ್ತು ಬರೋದು ಕಾಮನ್ನು ಮದ ಅಲ್ಲ ಅದು ಗತ್ತು ಗು ಅವಾಗಾಗಿ ಸ್ವಲ್ಪ ತುಂಟಾಟಗಳು ಅಥವಾ ಕಿತ್ತಾಟಗಳು ಜಾಸ್ತಿ ಆಗ್ತವೆ ಆ ಥರ ಮಾಡ್ಕೊಂಡಿದೆ ಬಿಟ್ರೆ ಬೇರೆ ಏನು ಆತಂಕ ಪಡೋ ವಿಷಯ ಏನಿಲ್ಲ ಬಿಹೇವಿಯರ್ ವಾಚ್ ಮಾಡ್ತೀರಿ ಹೌದೌದು ಕಂಟಿನ್ಯೂ ಡೈಲಿ ಬೆಳಗ್ಗೆ ಮಾರ್ನಿಂಗ್ ನಾವು ಬಿಹೇವಿಯರ್ಸ್ ಅದನ್ನ ರೆಕಾರ್ಡ್ ಮಾಡ್ತೀವಿ ಏನಾದರೂ ಚೇಂಜಸ್ ಕೇಳಿದ್ರೆ ಅವ್ರನ್ನ ಮಾವತಕ್ಕೆ ಅಡುಗೆನ ಕರ್ಕೊಂಡು ಟೀಮ್ ನೋಡಿಕೊಂಡು ಪ್ರತಿಯೊಂದು ಅಬ್ಸರ್ವ್ ಮಾಡ್ತೀವಿ ನಾವು ಕಾವಡಿ ಮಾವತ್ಗೆ ಆನೆಗಳ ಜೊತೆಗೆ ಇರಬೇಕು ಆನೆಗಳ ಅದು ಚೈನ್ ಬಿಚ್ಚುವಾಗ ಇಬ್ಬರು ಜೊತೆಗಿದ್ರೆ ಮಾತ್ರ ಚೈನ್ ಬಿಚ್ಚಬೇಕು ಆಮೇಲೆ ಇದು ತಿನ್ಸುವಾಗ ಆಹಾರ ತಿನ್ನಿಸುವಾಗ ಮೇಲ್ ಎಲ್ಪೆಂಟ್ಸ್ಗಳು ಜೊತೆಗೆ ಅದು ನಿಲ್ಲಿಸಿಲ್ಲ ನಿನ್ನೆನೂ ಕೂಡ ನಿಲ್ಲಿಸಿಲ್ಲ ಅವರು ಜಸ್ಟ್ ತಗೊಂಡು ಹೋಗ್ತಾ ಇದ್ರು ಆ ಟೈಮಲ್ಲಿ ಆಗಿರುವಂಥ ಘಟನೆ ಹಾಗಾಗಿ ಮೇಲ್ ಎಲಿಪೆಂಟ್ಸ್ಗಳನ್ನ ಜೊತೆಗೆ ನಿಲ್ಲಿಸಬೇಡಿ ಅಂತಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಎರಡು ಜೊತೆಗೆ ನಿಂತಾಗ ಅದು ಸರಳ ಸಾಮಾನ್ಯ ಊಟಕ್ಕೆ ಕೇತಾಡ್ಕೊಳ್ಳೋದು ಹಾಗಾಗಿ ಆ ಥರ ನಿಲ್ಲಿಸಬೇಡಿ ಅಂತಲೇ ಹೇಳಿದ್ದೀವಿ ಅವಶ್ಯಕತೆ ಇಲ್ಲ ಇಲ್ಲ ರುಟೀನ್ ಇದು ರುಟೀನ್ ಕ್ಯಾಂಪಲ್ಲಿ ನಡೆಯುವಂಥ ರೂಟೀನ್ ಜಗಳಗಳದು ಮೇಲೆ ಎಲ್ಫೆಂಟ್ಸ್ಗಳಿಗೆ ಹಾಗಾಗಿ ಏನು ಆತಂಕಪಡೋ ವಿಷಯ